ಆಕಾಶವಾಣಿ ವಾರ್ತೆಗಳು ಓದುತ್ತಿರುವವರು ರಂಗರಾವ್.
ಈಗ ಇಂದಿರಾ ಗಾಂಧಿ ಅವ್ರ ಸಡನ್ ಡೆತ್ ಆಯಿತು, ಆನಂತರ ರಾಜೀವ್ ಗಾಂಧಿ ಅವ್ರದ್ದು ಹಾಗೆ ಆಯಿತು. ಶಂಕರ್
ಆಗ ನಾನು ನಾನು ಯಾವ ಬುಲೆಟಿನ್ ಓದಲಿಲ್ಲ. ಆಗ ಅವರು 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 ಹೋಗ್ಬಿಟ್ಟಾಗ ಬೇರೆಯವ್ರಿಗೆ ಚಾನ್ಸ್ ಸಿಕ್ತು ಅಷ್ಟೇ.
ಓದಲಿಲ್ಲ. ಹಾಂ ಹಾಂ
ಒಬ್ಬೊಬ್ರದ್ದು ಒಂದು ಶೆಡ್ಯೂಲ್ ಹಾಕೋರು, ಯಾರ್ಯಾರು ಓದಬೇಕು,
ಹಾಂ ಹಾಂ.
ಮಿಕ್ಕವರೆಲ್ಲ ಬರೆಯೋದೆ.
ಆನಂತರ ಶಂಕರ್ ನಾಗ್ ತೀರ್ಕೊಂಡ್ರು, ಚಿತ್ರನಟರಾಗಿದ್ದರು ಆವಾಗ.
ಜನಪ್ರಿಯ ಚಿತ್ರನಟ, ಆ ಜನಪ್ರಿಯ ನಟರಿಗೆ ಅಷ್ಟು ಇದು ಕೊಡ್ತಿರ್ಲಿಲ್ಲ ಇಲ್ಲಿ ಕನ್ನಡ ಕರ್ನಾಟಕದವ್ರಿಗೆ.
ಹಾಂ ಹಾಂ ಹಾಂ. ಆಗಿನ ಕಾಲದಲ್ಲಿ ರೇಡಿಯೋ ಅಂದರೆ ಮೊಬೈಲ್ ಇದ್ದಂಗೆ, ಹೊಲಗದ್ದೆಗಳಿಗೂ ತಗೊಂಡು ಹೋಗ್ತಿದ್ರು, ಎಲ್ಲ ಕಡೆಗೆ ತಗೊಂಡು ಹೋಗ್ತಿದ್ರು.
ಕೊಂಡೋಗ್ತಿದ್ರು ಎಲ್ಲ ಕಡೆ. ರೇಡಿಯೋ ತುಂಬ ಕೇಳೋರು, ರೇಡಿಯೋ ಕೇಳೋರು ಬಹಳ.
ಅಕ್ಷರ ಅನಕ್ಷರಸ್ಥರು ಅಕ್ಷರಸ್ಥರು ಅಂತ. ಹಾಂ.
ಈಗಿನ ಈಗ ಎಲ್ಲ ಟಿ ವಿ ಬಂದ್ಬಿಟ್ಮೇಲೆ ಎಲ್ಲ ಟಿ ವಿ ನೋಡಿ
ಆ ಹತ್ತಿರ ಆಗಿನ ಕಾಲದಲ್ಲಿ ರೇಡಿಯೋದ ಕ್ರೇಜ್ ಹೆಂಗಿತ್ತು?
ರೇಡಿಯೋ ತುಂಬ ಜನ ತೊಗೊಳ್ಳೋರು.
ಹಾಂ
ಆಗ ನಮಗೆ ಟಿ ವಿ ಹೇಗೆ ಬೇಕು ಈಗ ಕ್ರೇಜ್ ಇದೆ, ಅದೇ ಥರ ರೇಡಿಯೋಗಿತ್ತು.
ಹಾಂ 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 ಹಾಂ
ರೇಡಿಯೋನ ಭಾಳ ಜನ ಕೇಳೋರು.
ಹಾಂ. ಆನಂತರ
ರೇಡಿಯೋ ಇಲ್ಲದೇ ಇದ್ದರೆ ಆ ಮನೆಯೆಲ್ಲ ಆ ಥರ ಆ ಫೀಲಿಂಗ್.
ಹ್ಞೂ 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 ಹ್ಞೂ.
ಸ್ವಲ್ಪ ಒಂದು ಪರಿಸ್ಥಿತಿ, ಒಳ್ಳೆ ಪರಿಸ್ಥಿತಿಲಿರೋರು ಮನೆಯಲ್ಲಿ, ಪ್ರತಿಯೊಬ್ಬರು ಮನೆಯಲ್ಲಿ ಇರೋದು.
ಹಾಂ. ಆಗಿನ ಕಾಲ ಬಡವರು ಶ್ರೀಮಂತರು ಎಂಬುದೇ ಎಲ್ಲರ ಮನೆಯಲ್ಲೂ ರೇಡಿಯೋನೇ ಪ್ರಮುಖ ಮಾಧ್ಯಮವಾಗಿತ್ತು.
ಮನೆಯಲ್ಲಿ ಎಲ್ಲರೂ ತೊಗೊಳ್ಳೋರು ರೇಡಿಯೋ. ರೇಡಿಯೋ ನೀವು ಹೇಳಿದಾಗೆ ಕೈ ಇಟ್ಕೊಂಡು ಹೋಗೋರು ಎಲ್ಲ, ಮೊಬೈಲ್ ಇದ್ದಾಗೆ ಎಲ್ಲ ಕಡೆ ಎಲ್ಲ ತಗೊಳ್ಳೋದು.
ಹ್ಞೂ ಹೌದು, ಮೊಬೈಲ್ ಇದ್ದಂಗೆ ಆಗಿನ ಕಾಲದಲ್ಲಿ ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು. ಹಾಂ ಹಾಂ. ರೇಡಿಯೋ ವಾರ್ತೆಗಳಂದ್ರೆ ಅಥೆಂಟಿಸಿಟಿ ಇರ್ತಿತ್ತು, ಒಂದು ಅಧಿಕೃತ. ಹಾಂ, ಇದು ಸುಳ್ಳು ಅಂತ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಒಂದು.
ಹಾಂ, ರೇಡಿಯೋ ಅಂದರೆ ಒಂಥರ ಇದಿತ್ತು ಆಗ. ಇವತ್ತಿನ ದಿವಸ ನಮ್ಮ ನಮ್ಮ ಹೆಸರನ್ನ ತುಂಬ ಜನಕ್ಕೆ ಗೊತ್ತು ಇಲ್ಲಿ.
ಹ್ಞೂ
ಅಂದರೆ ಸೀನಿಯರ್ ಸಿಟಿಸನ್ಸ್, ಅಂದರೆ ಅರವತ್ತು ವರ್ಷದ ಮೇಲ್ಪಟ್ಟವರು ಎಲ್ಲ ಕೇಳಿರ್ತಾಯಿದ್ರಾಗ.
ಹ್ಞೂ ಹ್ಞೂ
ಆಗಿನ ನ್ಯೂಸ್ ಥರ ಈಗ ಬರೋಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಟಿ ವಿಲಿ ಏನೇನು ತೋರಿಸ್ತಾರೆ, ನಮಗೆ ಸರಿ ಹೋಗಲ್ಲ ಅಂತ ಹೇಳ್ತಾರೆ ಎಷ್ಟೋ ಜನ.
ಹ್ಞೂ ಹ್ಞೂ.
ಅಂತ ಇದೆ ಸತ್ಯ ಅಂತ ಅದು ಎಕ್ಸಾಕ್ಟ್ಲಿ ಹೌದು.
ಸತ್ಯನೇ ಅಂದ್ಕೊಂಡು ಸತ್ಯ ಘಟನೆ ಅದನ್ನು ವೆರಿಫೈ ಮಾಡ್ತಿದ್ರಾ? ಎಸ್, ಯಾರು ವೆರಿಫೈ ಮಾಡ್ತಿದ್ರು ಅದನ್ನು? ಚೆಕ್ ಯಾರು ಮಾಡ್ತಿದ್ರು ಸತ್ಯನ ಸುಳ್ಳು ಅಂದ್ಕೊಂಡು?
ಅಲ್ಲಿಂದ ನಮ್ಮ ಆಫೀಸರ್ಸೇ ಇರೋರಲ್ಲ, ಅವರೆಲ್ಲ ಅಧಿಕಾರಿಗಳು, ಮೇಲಧಿಕಾರಿಗಳು ಅವರೆಲ್ಲ ಕಳಿಸೋರು.
ಹಾಂ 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 ಹಾಂ.
ಪ್ರತಿಯೊಂದು ಇದು ಬೇಡ ಅಂದರೆ ಬೇಡ, ರಿಜೆಕ್ಟ್ ಮಾಡಿಬಿಡೋರು.
ಬೇಡ. ಹಾಂ.
ಯಾಕಂದರೆ ಕೆಲವು ಸರಿ ಕಾಂಟ್ರವರ್ಸಿ ಇರುತ್ತೆ ನ್ಯೂಸಲ್ಲಿ.
ಹ್ಞೂ ಹ್ಞೂ
ಇದನ್ನು ಬ್ರಾಡ್ಕಾಸ್ಟ್ ಮಾಡಬೇಕು ಮಾಡು ಮಾಡಬೇಕೋ ಮಾಡಬಾರ್ದು ಅನ್ನೋದು ಒಂದು ಇರುತ್ತೆ. ಡಿಸ್ಕಸ್ ಮಾಡಿ ಕಡೆಗೆ ಅದನ್ನು ತೆಗೆದು ತಳ್ಳಿಬಿಡ್ತಾಯಿದ್ರು ಬೇಡ ಅಂತ.
ಹ್ಞೂ ಹ್ಞೂ ಹ್ಞೂ
ಪಕ್ಷಾತೀತವಾಗಿ ನೀವು ಹೇಳಿದಾಗೆ ಬ್ರಾಡ್ಕಾಸ್ಟ್ ಮಾಡ್ತಿದ್ರು.
ಹ್ಞೂ. ಹಾಗಾಗಿ ಜನರು ನಂಬಿಕೆ ಆಗಿನಿಂದ ಈಗಿನವರೆಗೂ ಗಳಿಸ್ಕೊಂಡಿದ್ರು.
ಈಗ ಈಗ ರೇಡಿಯೋ ಜನರ ನಂಬಿಕೆನ ಉಳಿಸ್ಕೊಂಡಿತ್ತು.
ಹಾಂ,
ಇವತ್ತೊಂದು ತುಂಬ ಜನ ಹೇಳ್ತಾರೆ ತುಂಬ ಚೆನ್ನಾಗಿತ್ತಾಗ, ನಾವು ಕೇಳದೆ ದಿವಸನೇ ಇಲ್ಲ ನ್ಯೂಸು
ಮಾಧ್ಯಮ ಆಗಿತ್ತು. ಹಾಂ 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 ಹಾಂ. ನಮ್ಮ ತಂದೆ ಫ್ಯಾಕ್ಟ್ರಿ ಹೋಗ್ತಿದ್ರು, ರೇಡಿಯೋನ ಹಚ್ಚಿಕೊಂಡು ನ್ಯೂಸ್ ಕೇಳೇ ಹೋಗೋರು. ಆಮೇಲೆ ಇಂಗ್ಲೀಷನ್ನು ಯಾರು ಓದ್ತಿದ್ರು ಸರ್ ಅವಾಗ?
ಎಲ್ಲ. ಮತ್ತೆ
ಇಂಗ್ಲೀಷ್ ನ್ಯೂಸನ್ನು ಅವರಿಲ್ಲ.
ಮೆಲ್ವೆನ್ ಡಿಮೆಲ್ಲೋ ಅಂತಿದ್ದರು, ಚಕ್ರಪಾಣಿ ಅಂತಿದ್ದರು.
ಹಾಂ,
ಚಕ್ರಪಾಣಿಯವರು ಸೌತ್ ಇಂಡಿಯನ್ನು, ಈ ಕಡೆ ಕೇರಳದವರು ಇರ್ಬೇಕು, ನನಗೆ ಗೊತ್ತಿಲ್ಲ ಸರಿಯಾಗಿ ಅದೆಲ್ಲ.
ಕೇರಳದವರು. ಹಾಂ
ಅವರ ಪರಿಚಯ ಆಯಿತು ಅಷ್ಟೇ, ನಮಸ್ಕಾರ ಚೆನ್ನಾಗಿದ್ದೀರಾ ಅಷ್ಟೇ.
ಹಾಂ ಹಾಂ ಹಾಂ. ಆಕಾಶವಾಣಿಯಲ್ಲಿ ನೀವು ನಿರಂತರವಾಗಿ ಸುದ್ದಿ ವಾಚಕರಾಗಿ, ವಾರ್ತಾ ವಾಚಕರಾಗಿ ಕೆಲಸ ಮಾಡಿದ್ರಿ, ಮತ್ತೇನು ಕೆಲಸ ಇಲ್ಲ ಬೇರೆದು.
ಕೆಲಸ ಮಾಡಿದ್ವಿ, ಮತ್ತೇನು ಬೇರೆ ಥರ ಕೆಲಸ ಇಲ್ಲ ನಮಗೆ.
ಹಾಂ ಹಾಂ. ನಿಮ್ಮ
ಆಕಾಶವಾಣಿಯಲ್ಲಿ ಕೆಲವು ನಮ್ಮನ್ನು ಕಳಿಸೋರು,
ಹಾಂ
ಇದಕ್ಕೂ ಅವಾರ್ಡ್ ವಿನ್ನಿಂಗ್ ಫಿಲ್ಮ್ಸ್ ಬರೋದಲ್ಲ, ಅದಕ್ಕೆ ನಮ್ಮನ್ನು ಕಳಿಸೋರು ಇಂಟರ್ಪ್ರಿಟೇಷನ್ಗೆ.
ಹಾಂ ಹಾಂ ಹಾಂ
ಪಕ್ಕದಲ್ಲಿ ನಮ್ಮ ಪಕ್ಕದಲ್ಲಿ ಒಬ್ಬ ಜಡ್ಜ್ ಕೂತ್ಕೊಳ್ಳೋರು.
ಹಾಂ
ಅಲ್ಲಿಂದ ಅವ್ರಿಗೆಲ್ಲ ಬೇರೆ ಭಾಷೆ ಬರೋಲ್ಲ, ಕನ್ನಡ ಬರುತ್ತಲ್ಲ ಬರೋಲ್ಲ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಅದೆಲ್ಲ ಹೇಳಬೇಕು ನಮಗೆ, ಅವ್ರು ಕೇಳಿದ್ದೆಲ್ಲ ಉತ್ತರಿಸ್ಬೇಕು.
ಹ್ಞೂ ಹ್ಞೂ ರಾಷ್ಟ್ರೀಯ ಪ್ರಶಸ್ತಿ ಸಿನಿಮಾಗೆ ಬಂದ.
ಅದಕ್ಕೆ ಬಂದಿರೋದಲ್ಲ, ಅದಕ್ಕೆಲ್ಲ ಬರೋದಲ್ಲ.
ಹಾಂ ಹಾಂ ಸರ್. ಹಾಂ
ಕೆಲವು ಫಿಲ್ಮ್ಸೆಲ್ಲ ಸೆಲೆಕ್ಟ್ ಮಾಡೋರು, ಆ ಸೆಲೆಕ್ಟೆಡ್ ಫಿಲ್ಮ್ಸಲ್ಲಿ ಬರೋದು ಅದೊಂದು.
ಹಾಂ ಹಾಂ ಹಾಂ
ಇನ್ನೊಂದು ಡಾಕ್ಯುಮೆಂಟ್ರಿ ಫಿಲ್ಮ್ಸ್ಗೆ ನಾವು ವಾಯ್ಸ್ ಕೊಡ್ತಾಯಿದ್ವು.
ಹ್ಞೂ ಓ, ಡಾಕ್ಯುಮೆಂಟ್ರಿ ಫಿಲ್ಮಿಗೂ ಕೊಟ್ಟಿದ್ರಿ ನೀವು?
ಕೊಟ್ಟಿದ್ದೆ ಸಿನಿಮಾ ಮಂದಿರದಲ್ಲಿ ಆಗೋದು.
ಸಿನಿಮಾ ಮಂದಿರದಲ್ಲಿ ಯಾವ್ದು ಕೊಟ್ಟಿದ್ರಿ ಸರ್?
ಸಿನಿಮಾ ಮಂದಿರದಲ್ಲಿ ಬೇಕಾದಷ್ಟು ಕೊಟ್ಟಿದ್ದೀನಿ, ಜ್ಞಾಪಕ ಇಲ್ಲ.
ಯಾವುದಾದ್ರು ಆ್ಯಡಿಗೆಲ್ಲ ಕೊಟ್ಟಿದ್ರಿ ಸರ್, ಅಡ್ವರ್ಟೈಸ್ಮೆಂಟಿಗೆ, ಜಾಹೀರಾತಿಗೆ?
ಅಡ್ವರ್ಟೈಸ್ಮೆಂಟ್ ಅಲ್ಲ, ಜಾಹೀರಾತು ಆಗಾಗ ಕೊಡ್ತಾನೆ ಇದ್ದು.
ಹಾಂ ಹಾಂ ಹಾಂ
ಇನ್ನು ಕನ್ನಡ ಬರೋರನ್ನೇ ನಮ್ಮನ್ನೇ ಕರ್ಕೊಂಡು ಹೋಗೋರು. ಹಾಗೆಲ್ಲ ಫಸ್ಟು ಅದು ತೋರಿಸಿ ಆಮೇಲೆ ಉಳಿದ ಫಿಲ್ಮ್ ಸ್ಟಾರ್ಟ್ ಆಗೋದು.
ಹಾಂ ಅವಾಗ ಅದಕ್ಕೆ
ಆವಾಗ ಆಗ ನಾವು ಆಗ ತೋರಿಸೋರಲ್ಲ, ಅದು ಆ ಡಾಕ್ಯುಮೆಂಟ್ರಿ ಫಿಲ್ಮ್ಸ್ ಎಲ್ಲ ನಾವು ವಾಯ್ಸ್ ಕೊ ನಮ್ಮನ್ನು ಕಳಿಸೋರು.
ವಾಯ್ಸ್ ವಾಯ್ಸ್ ಕೊಡೋದು.
ನಮ್ಮನ್ನು ಒಂದು ಮೂರು ನಾಲ್ಕು ಜನ ಸೆಲೆಕ್ಟ್ ಮಾಡಿದರು, ಎಲ್ಲರನ್ನು ಕಳಿಸೋರು.
ಹಾಂ ಹಾಂ
ಅದನ್ನು ಇಂಗ್ಲೀಷಲ್ಲಿ, ಆ ಸ್ಕ್ರಿಪ್ಟನ್ನು ಇಂಗ್ಲೀಷಲ್ಲಿರೋದು, ಇಂಗ್ಲೀಷ್ ಅಥವಾ ಹಿಂದಿಲಿ.
ಹ್ಞೂ ಹಾಂ ಸರ್.
ಹಿಂದಿಯಲ್ಲಿ ನಾವು ನಮ್ಮ ಮಕ್ಕಳ ಸಹಾಯ ತಗೋತಾಯಿದ್ವು.
ಹಾಂ
ಇಂಗ್ಲೀಷ್ ಆದರೆ ನಾನೇ ಮಾಡಿಬಿಡ್ತಾಯಿದ್ದೆ, ಹಚ್ಕೊಂಡು ಅದನ್ನು ಓದ್ಬಿಡ್ತಾಯಿದ್ವು ವಿಡಿಯೋಗೆ.
ಹಾಂ ಸರ್. ನೀವು ಹೋದಾಗ ಫಸ್ಟಿಗೆ ಭಾಷೆ ಸಮಸ್ಯೆ ಆಗಲಿಲ್ಲ ಸರ್ ನಿಮಗೆ? ಹಿಂದಿ ಬರೋದಿಲ್ಲಾಗಿತ್ತು, ಅಲ್ಲೆಲ್ಲ ಹಿಂದಿ ಮಾತಾಡ್ತಿದ್ರು.
ತುಂಬ ಇಲ್ಲ, ಆದರೆ ಸಾಧಾರಣ ಮಾತಾಡ ಅರ್ಥ ಆಗುವಷ್ಟು ಬರೋದು.
ಹಾಂ ಹಾಂ ಮತ್ತು ಅವಾಗ ಸೌತ್ ಇಂಡಿಯನ್ಸ್ ಅಂದ್ಕೊಳ್ಳಿ ಒಂದು ಟೈಪ್ ಆಗಿನ ಉತ್ತರ ಬ ಹಾಂ ಮದ್ರಾಸಿಗಳು ಅಂದ್ಕೊಂಡು ಒಂದು ಟೈಪ್ ನೋಡ್ತಾಯಿದ್ರು ಅವರು.
ಮದರಾಸಿಗಳು ಅನ್ನೋರು, ಮದ್ರಾಸಿಗಳು ಅನ್ನೋ ಮದರಾಸಿ ಮದರಾಸಿಗಳು ಅಂತ ಹೇಳೋರು ಭಾಳ ಜನ.
ಅವರ ದೃಷ್ಟಿಕೋನನೇ ಬೇರೆ ಇರ್ತಿತ್ತು ಸಿಟಿಜನ್ ಅಂತ. ಹ್ಞೂ ಹಾಂ
ಆಮೇಲೆ ಸ್ವಲ್ಪ ಜಾಸ್ತಿ ಜನ ಸೌತ್ ಇಂಡಿಯನ್ಸ್ ಬೆ ಡೆಲ್ಲಿಲಿ ಜಾಸ್ತಿ ಆಗ್ತಾ ಹೋದರು.
ಹಾಂ
ಆವಾಗ ಸ್ವಲ್ಪ ಕಡಿಮೆ ಆಗ್ತಾ ಬಂತು ಅಂತ ಅನ್ಸುತ್ತೆ.
ಹಾಂ ನೋಡಿ ಹಿಂಗೆ.
ಹಾಗೆಲ್ಲ ಮದರಾಸಿಗಳು ಅಂದರೆ ನಮಗೆ ಭಾಳ ಇದಾಗೋದು, ಭಾಳ ಕೀ ಕೀಳು ಭಾವನೆ ಅಂತ, ಕೀಳು ಭಾವನೆಯಲ್ಲಿ ಇದು ಇದು ಮಾಡ್ತಾರೆ.
ಹಾಂ ಏನಂತ ಕೀಳು ತಮಿಳ್ನಾಡು, ಕರ್ನಾಟಕ, ಕೇರಳದಿಂದ ಬಂದವರನ್ನ ಆ ಮದ್ರಾಸಿಗಳು ಅಂತ ಒಂದು ದೃಷ್ಟಿಯಲ್ಲಿ ನೋಡೋರು ಅವರು.
ಮದರಾಸಿಗಳು ಮದರಾಸಿಗಳು ಅಂತ ನೋಡೋರು.
ಹಾಂ ಹಾಂ ಹಾಂ
ಅದು ಮನಸ್ಸಿಗೆ ನಮಗೆ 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 ತುಂಬ ಇದಾಗಿದೆ.
ನಿಮ್ಗೆ ಹಾಗೇನಾದರೂ ಘಟನೆ ಆದದ್ದುಂಟಾ? ಏನು ಸರ್?
ಮದರಾಸಿಗಳು ಅಂತ ಹೇಳ್ತಿರ್ಲಿಲ್ಲ ನನ್ನ ಯಾರು ಅಂದರೆ, ನಾನು ಕೇಳಿಲ್ಲ ನನ್ನ ಬಗ್ಗೆ ಆಗಿದೆ.
ಹಾಂ ಹಾಂ
ಆದರೆ ಯಾರು ಹಾಗೆ ಹೇಳಿದ್ರೆ ಮದರಾಸಿಗಳು ಅಂದರೆ ತುಂಬ ವ್ಯಸನ ಆಗೋದು, ಒಂಥರ ಬೇಜಾರಾಗೋದು.
ಹಾಂ ಬೇಜಾರಾಗೋದು. ಹಾಂ
ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದವರು ಅಂತ ಹೇಳಿ ಆ ಮದರಾಸಿ ಅಂತಿದ್ರು.
ಹಾಂ ಹಾಂ
ಮದ್ರಾಸ್ನಿಂದ ಒಂದು ಸೌತ್ ಇಂಡಿಯನ್ ಅಂತ ಹೇಳ್ತಿರ್ಲಿಲ್ಲ, ದಕ್ಷಿಣ ಭಾರತೀಯ ಅಂತ ಹೇಳ್ತಿರ್ಲಿಲ್ಲ.
ಹಾಂ ಮದ್ರಾಸಿ ಅಂತ ಹೇಳ್ಬಿಟ್ಟು ಸೌತ್ ಇಂಡಿಯನ್ ಅಂತ.
ಮದ್ರಾಸಿ ಅಂದರೆ ಸೌತ್ ಇಂಡಿಯಾ ಸೌತಿಂದ ಬಂದಿದ್ದಾನೆ, ಏನು ಸಿಗ್ತಾನೇ ಇರಲಿಲ್ಲ ತರಕಾರಿಗಳು.
ಹಾಂ ಹಾಂ
ನಮ್ಮ ದಕ್ಷಿಣ ಕನ್ನಡದಲ್ಲಿ ದಕ್ಷಿಣದಲ್ಲಿ ಸಿಗುವಂಥ ತರಕಾರಿಗಳು ಅಲ್ಲಿ ತಿರುಗಿ ಸಿಗ್ತಿರಲಿಲ್ಲ ದೆಹಲಿಯಲ್ಲಿ.
ಹಾಂ ಹಾಂ ಊಟ.
ನಮ್ಮ ಸಂಸಾರ ನಿರ್ವಹಿಸ್ಕೊಂಡು ಹೋಗೋದಕ್ಕೆ ಏನೇನು ಸಾಮಾನು ಬೇಕೋ ಅದೆಲ್ಲ ಸಿಗೋದು.
ಹಾಂ ಹಾಂ
ಆದರೆ ನಮಗೆ ಬೇಕಾದ ನಮಗೆ ಇಷ್ಟವಾದಂಥ ಪದಾರ್ಥಗಳು ಸಿಗ್ತಿರಲಿಲ್ಲ, ತರಕಾರಿಗಳು ತರಕಾರಿಗಳು
ಹಾಂ ಹಾಂ ಆನಂತರ ರಿಟೈರ್ಮೆಂಟ್ ಯಾವಾಗ ಆಯ್ತು ಸರ್ ತಮಗೆ?
ಸಾವಿರದ ಒಂಬೈನೂರ ತೊಂಬತ್ತೈದು,
ತೊಂಬತ್ತೈದು ಕಂಪ್ಲೀಟು ಅರವತ್ತು ವರ್ಷ ಮುಗಿಸಿದ್ರಿ.
ಅರವತ್ತು ವರ್ಷ ಮುಗಿಸಿದ್ದೀನಿ.
ಹಾಂ ಹಾಂ ರಿಟೈರ್ಮೆಂಟ್ ಆಗ್ಬೇಕಾದ್ರೆ ಏನು ಅನಿಸ್ತು ಅವಾಗ?
ಪ್ರತಿಯೊಬ್ಬರಿಗೂ ಇರುತ್ತಲ್ಲ, ಇಷ್ಟು ವರ್ಷ ಸರ್ವೀಸ್ ಮಾಡಿದೆ, ಇರಬೇಕಾಗಿತ್ತು ನಾನು ಇನ್ನು ಸ್ವಲ್ಪ ದಿವಸ ಅಂತ.
ಹ್ಞೂ.
ಆದರೆ ಸರ್ಕಾರದ ಇದು ಈಗ ಅರವತ್ತು ವರ್ಷ ಮಾಡಿದ್ದಾರೆ, ಐವತ್ತೈದು ಇತ್ತಾಗ
ಹಾಂ. ಐವತ್ತೈದು ವರ್ಷದಲ್ಲಿ ರಿಟೈರ್ಡ್ ಆದ್ರಿ.
ರಿಟೈರ್ ಆಗಿಬಿಟ್ಟು.
ಹಾಂ. ನಿಮ್ಮ ವಾರ್ತೆಗಳನ್ನು ಓದಿದ್ದನ್ನು ನೋಡಿ ಅಭಿಮಾನ ಪಟ್ಕೊಂಡು ನಿಮಗೆ ಪತ್ರ ಬರೆದವರು ಅಥವಾ ನಿಮ್ಮ ಹಾಂ
ಆ ಥರದವ್ರು ಬರ್ದಿದ್ದಾರೆ ಒಂದು ಸುಮಾರು ಮೂರು ನಾಲ್ಕೈದು.
ಹ್ಞೂ, ಬರೆದಿದ್ದಾರೆ.
ಉತ್ತರ ಕರ್ನಾಟಕದವರೇ ಜಾಸ್ತಿ.
ಏನಂತ ಬರೆದಿದ್ರು?
ಒಬ್ಬರು ಒಂದು ಚೆಕ್ ಕಳಿಸ್ಬಿಟ್ಟಿದ್ರು ನನಗೆ, ಇದೊಂದು ನೀವು ನಿಮ್ಮ ವಾರ್ತೆಗಳನ್ನು ನಾನು ಪ್ರತಿದಿನ ಕೇಳ್ತೀವಿ, ತುಂಬ ಚೆನ್ನಾಗಿ ಇರುತ್ತೆ, ಕೇಳೋದಕ್ಕೆ ಹಿತವಾಗಿರುತ್ತೆ, ನಿಮ್ಮ ಭಾಷೆಯೂ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಿಮಗೆ ನಾನು ಯಾವ ರೀತಿ ನಿಮಗೆ ಮಾಡಬೇಕು ಅಂತ ಕಲ್ ಕೃತಜ್ಞತೆ ಸಲ್ಲಿಸಬೇಕು ಅಂತ ಗೊತ್ತಾಗ್ತಾಯಿಲ್ಲ.
ಏನಂತ? ಹಾಂ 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 ಹಾಂ. ಕೃತಜ್ಞತೆ.
ಅದರಿಂದ ಈ ಇದನ್ನು ನೀವು ಏನು ತ ತಿಳ್ಕೊಳ್ದೇ ಇದ್ದರೆ ಇದೊಂದು ಚೆಕ್ ಕಳಿಸಿದ್ದೀನಿ ಅಂತ ನೂರು ರೂಪಾಯಿದ ಎಷ್ಟು ಕಳಿಸಿದ್ದಾರೆ.
ಹಾಂ,
ಗೌರವಪೂರ್ವಕ ಧನ್ಯವಾದಗಳು ನಿಮಗೆ.
ಎಲ್ಲಿಂದ ಕಳಿಸಿದ್ರು, ಯಾವ ಊರವರು ಅಂತ ಗೊತ್ತು?
ರಬಕವಿಯಿಂದ,
ರಬಕವಿ ಬಾಗಲಕೋಟೆಯಿಂದ.
ರವಿ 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 ಬಾಗಲಕೋಟೆ ಅಲ್ಲಿಂದ ಕಳಿಸಿದರು, ಅಲ್ಲಿಂದ ಕಳಿಸಿದರು.
ಹಾಂ, ಕಳಿಸಿದ್ರು.
ಇನ್ನೊಂದೆರಡು ಕಡೆ ಮೈಸೂರಿಂದಲೂ ಒಬ್ಬರು ಕಳಿಸಿದರು.
ಮೈಸೂರಿಂದ ಬಂದಿತ್ತು.
ಭಾಳ ರೇರು ಆ ಥರ, ಆದರೆ ಕಳಿಸಿದ್ದಾರೆ, ತುಂಬ
ಹಾಂ ಹಾಂ ಹಾಂ. ಅಲ್ಲ, ಡೆಲ್ಲಿಲಲ್ಲ ದೂರ ಆಗ್ತಿತ್ತು,
ಮೂರ್ನಾಲ್ಕು
ದೂರ ಆದರೂ ಒಂದು ಕಳಿಸಿದ್ದಾರೆ ನೋಡಿ.
ಆದರೂ ಅಷ್ಟು ಅಭಿಮಾನ ಇಟ್ಕೊಂಡು ಕಳಿಸಿದ್ರು. ಹಾಂ ಹಾಂ
ಅವ್ರಿಗೆಲ್ಲ ರಿಪ್ಲೈ ಮಾಡಿ
ಮೂರ್ನಾಲ್ಕು ಜನ ಕಳಿಸಿದ್ದಾರೆ.
ಹಾಂ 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 ಹಾಂ.
ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತಿದ್ದೆ ನಾನು.
ರಾಖಿಗಳು ಕಳಿಸಿದ್ದಾರೆ, ರಾಖಿ ಕಟ್ಟೋಕ್ಕೆ.
ಕೆಲವರು ನನಗೆ ರಾಖಿಗಳು ಕಳಿಸಿದ್ದಾರೆ,
ರಾಖಿಗಳನ್ನ ಕಳಿಸ್ತಾ ಇದ್ರು. ಹಾಂ, ರಾಖಿ ಹಬ್ಬಕ್ಕೆ, ರಕ್ಷಾಬಂಧನದ ದಿನ. ಹಾಂ.
ನಿಮ್ಮನ್ನು ನೋಡಬೇಕು, ಎಲ್ಲಿ ಹೇಗೆ ನೋಡ್ಬೋದು. ಈ ಮಿನಿಸ್ಟ್ರುಗಳು ಎಲ್ಲ ಬರೋರು, ನರಸಿಂಹರಾವ್ ಬರೋರು, ಎಲ್ಲ ಮಿನಿಸ್ಟರ್ಸು, ಪ್ರೈಮ್ ಮಿನಿಸ್ಟರ್ಸು ಎಲ್ಲರೂ ಬರೋರು, ಎಲ್ಲ ಬರ್ತಿದ್ದರು.
ಯಾರು ಬಂದಿದ್ರು ಸರ್ ಅವಾಗ? ಹಾಂ, ಪ್ರೈಮ್ ಮಿನಿಸ್ಟರ್ ಎಲ್ಲ ಭೇಟಿ ನೀಡ್ತಿದ್ರು. ಅಶೋಕ್.
ನಮ್ಮನ್ನೆಲ್ಲ ಬಿಡ್ತಾಯಿರಲಿಲ್ಲ ಅಲ್ಲಿ ಎಲ್ಲ. ಅವ್ರು ಬಂದಾಗ ಎಲ್ಲ ಕ್ಲೋಸ್ ಮಾಡಿಬಿಡ್ತಿದ್ರು, ಎಲ್ಲ ಸೆಕ್ಯೂರಿಟಿ ಮ್ಯಾನ್ ಸೆಕ್ಯೂರಿಟಿ ಮ್ಯಾನ್ ನಿಂತ್ಕೊಳ್ಳೋರಲ್ಲ.
ಹಾಂ ಹಾಂ. ರಾಜೀವ್ ಗಾಂಧಿ. ಹಾಂ, ಸರ್ ಇಂದಿರಾ ಗಾಂಧಿ ಎಲ್ಲ ಬಂದಿದ್ರು ಆವಾಗ?
ಇಂದಿರಾ ಗಾಂಧಿ ನಾನಿದ್ದಾಗ ಬಂದಿರಲಿಲ್ಲ ಒಮ್ಮೆ,
ಹ್ಞೂ. ರಾಜೀವ್ ಗಾಂಧಿ ಅವರು?
ರಾಜೀವ್ ಗಾಂಧಿನೂ ಬರಲಿಲ್ಲ.
ಹ್ಞೂ.
ಇಂದಿರಾ ಗಾಂಧಿ ಫ್ಯಾಮಿಲಿ ಬೇರೆ ಯಾರು, ನೆಹರು ಫ್ಯಾಮಿಲಿ ಬೇರೆ ಯಾರೂ ಬಂದಿರಲಿಲ್ಲ.
ಯಾರು ಬಂದು ಬಂದಿಲ್ಲ. ಪಿ ವಿ ನರಸಿಂಹರಾವ್ ಅವರು ಬಂದಿದ್ದರು.
ಪಿ ವಿ ನರಸಿಂಹರಾವ್ ಒಂದು ಸರಿ ಓದ್ತಾ ಇದ್ದಾಗ ನೋಡಿದೆ ಸ್ಟುಡಿಯೋಲಿ, ಅವರು ಓದ್ತಾಯಿದ್ರು.
ಅವಾಗ
ರಿಪಬ್ಲಿಕ್ ಡೇ ಮುಂಚೆ ಮಾಡ್ತಾರಲ್ಲ ರಾಷ್ಟ್ರಪತಿಯವರ ಸಂದೇಶ, ರಾಷ್ಟ್ರಪತಿಯವರ ಸಂದೇಶ ಅದು
ಹಾಂ, ಅದು ಅಲ್ಲಿ ರೇಡಿಯೋ ಕೇಂದ್ರಕ್ಕೆ ಬಂದು ಅವ್ರು ಓದ್ತಿದ್ದರು.
ಓದ್ತಿದ್ರು ಕೆಲವರು.
ಹಾಂ ಹಾಂ.
ಈಗೆಲ್ಲ ಅಲ್ಲೇ ಮಾಡಿಬಿಡ್ತಾರೆ.
ಅಲ್ಲೇ.
ನಾನಿದ್ದಾಗ ಅದನ್ನು ಅದು ದೂರದಿಂದ ನೋಡಿದೆ, ಅದು ಹತ್ರನೂ ಹೋಗೋಗಿಲ್ಲ.
ಹಾಂ ಹಾಂ ಹಾಂ.
ಪೊಲೀ ಇವ್ರು ನಿಂತಿದ್ದರು, ಸೆಕ್ಯೂರಿಟಿಯವರು.
ಸರಿ ಸರ್, ಈಗ ನಿಮ್ಮ ನಿವೃತ್ತಿ ಜೀವನ ಹೇಗಿದೆ?
ನಿವೃತ್ತಿ ಜೀವನ ಮೈಸೂರಲ್ಲಿ ಒಂಥರ ಶಾಂತವಾಗಿದೆ, ಪ್ರಶಾಂತವಾಗಿದೆ.
ಹಾಂ, ಅಲ್ಲಿಂದ ನೇರವಾಗಿ ಮೈಸೂರಿಗೆ ಬಂದ್ರಿ?
ಮೈಸೂರಿಗೆ ಮ ಡೆಲ್ಲಿಯಿಂದ ಮೈಸೂರಿಗೆ ಬಂದ್ಬಿಟ್ಟೆ.
ಬಂದುಬಿಟ್ರಿ. ಅವು ಮನೆ ಇತ್ತು ಸರ್ ಇಲ್ಲಿ?
ಇಲ್ಲಿ ಮನೆ ಇತ್ತು, ನಮ್ಮ ತಾಯಿ ಇದ್ದಾಗ ನನಗೆ ಮನ್ ಮನೆ ಮಾಡಿದ್ರು ಇದು.
ಮನೆ. ರಿಟೈರ್ಡ್ ಆದ ನಂತರ ಇಲ್ಲಿ ಯಾವ್ದಾದ್ರು ಆ್ಯಕ್ಟಿವಿಟಿ ಚಟುವಟಿಕೆಯಲ್ಲಿ ತೊಡ್ಕೊಂಡ್ರಾ?
ಇಲ್ಲಿ ಅದೇ ಭಾರತೀಯ ವಿದ್ಯಾಭವನದ್ದು ಹದಿನೇಳು volumes, history of Indian people ಅಂತ, history of Indian people and culture ಅಂತ ಆ ಆ ಪುಸ್ತಕನ ಹದಿನೇಳು ವಾಲ್ಯೂಮ್ಸಲ್ಲಿ ಮುಕ್ಕಾಲು ಇದನ್ನು ಮಾಡಿದ್ದೀನಿ ನಾನು.
ಹಾಂ ಹಾಂ. ಟ್ರಾನ್ಸ್ಲೇಟ್ ಮಾಡಿದ್ರಿ.
ಆಮೇಲೆ ಕೆ ಎಮ್ ಮುನ್ಷಿದು ಒಂದು ಇಡೀ ಪುಸ್ತಕ. ಎಲ್ಲೆಲ್ಲಿದ್ದಾಗ ನಾನು ಬೇಕಾದಷ್ಟು ಕೂಡ ಟ್ರಾನ್ಸ್ಲೇಟ್
ಅವರೆಲ್ಲ
ಹಾಂ ಹಾಂ ಟ್ರಾನ್ಸ್ಲೇಟ್ ಮಾಡಿದ್ರಿ.
ಮಾಡಿದ್ದೀನಿ. ಮಾಡಿ
ಆನಂತರ ನೀವು ಧಾರವಾಡ ಆಕಾಶವಾಣಿ ಕೇಂದ್ರಕ್ಕೆ ಯಾವಾಗಾದ್ರು ಭೇಟಿ ನೀಡಿದ್ರಾ?
ಧಾರವಾಡಕ್ಕೆ ನನ್ನ ಮಗಳ ಮದುವೆ ಆದಾಗ ಭೇಟಿಯಾಗಿದೆ.
ಹಾಂ ಹಾಂ
ಅಲ್ಲೆಲ್ಲ ಪಾಪ ತುಂಬ ನನ್ನ ನಿಮ್ಮ ಥರನೇ ಎಲ್ಲರೂ ಸೇರಿಕೊಂಡು ಬನ್ನಿ ಬನ್ನಿ ರಂಗರಾವ್ ಬಂದ್ರಿ ಅಂತ.
ಹಾಂ ಸರ್. ಹಾಂ, ನಿಮ್ಮ ಧಾರವಾಡ ಆಕಾಶವಾಣಿ ಕೇಂದ್ರಕ್ಕೂ ನಿಮಗೆ ನಂಟಿತ್ತ ಸರ್ ಅವಾಗ?
ನೆಂಟರಂದರೆ ಹೀಗೆ ಅಲ್ಲಿ ಕೆಲಸ ಮಾಡೋರು ನಮಗೂ ಅವ್ರಿಗೂ ಪರಿಚಯ ಆಯಿತು ಚೆನ್ನಾಗಿ.
ದೇಶದ ಸಮಾಚಾರಗಳನ್ನು ನಿಮ್ಗೆ ಕಳಿಸ್ತಿದ್ರು ಅಲ್ಲಿ ಬೆಂಗಳೂರಿಂದ ಕಳಿಸ್ತಿದ್ರ ಸರ್?
ಆಮೇಲೆ ಬೆಂಗಳೂರಿಂದ ಕ ಬರೋರು, ಧಾರವಾಡದಿದ್ದರೆ ಧಾರವಾಡದಲ್ಲಿ ಏನಾರು ಆಗಿದ್ದರೆ ಧಾರವಾಡದಿಂದ ಕಳಿಸೋರು.
ಹಾಂ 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 ಹಾಂ.
ಹಾಗೆ
ಶಾನ್ಭಾಗರು ನಿಮ್ಮ ಬಗ್ಗೆ ತುಂಬ ಹೇಳಿದ್ರು ಸರ್, ನಾಗೇಶ್ ಶಾನ್ಭಾಗರು.
ನಾಗೇಶ್ ಶಾನ್ಭಾಗ್ ಪಾಪ ಫೋನ್ ಮಾಡ್ತಿರ್ತಾರೆ ನಮಗೆ, ನಮಗೂ ಅವ್ರಿಗೂ ಬ
ಹಾಂ, ಹೆಂಗೆ ಸರ್ ಫೋನ್ ಮಾಡ್ತೀವಿ ಅಂತ ಹೇಳಿದರು. ಹೆಂಗೆ ಹೆಂಗೆ ಪರಿಚಯ ಸರ್ ನಿಮ್ಗೆ ಅವ್ರಿಗೆ?
ನಾವೇ ಅವ್ರು ನ್ಯೂಸ್ ಓದ್ತಾ ಇದ್ರಲ್ಲ ಆಗಿನಿಂದಲೂ.
ಹಾಂ, ಪ್ರದೇಶ ಸಮಾಚಾರ.
ಆಮೇಲೆ ನಾನು ಎಷ್ಟೋ ವರ್ಷಗಳಿಂದ ಅವ್ರಿಗೆ ಕಳಿಸ್ತೀನಿ
ಏನು P T I?
ಹಬ್ಬದ ಹಬ್ಬದ ಹಾಂ ಯುಗಾದಿಯ ಶುಭಾಶಯಗಳನ್ನು ಬರೆದು ಕಳಿಸ್ತೀನಿ.
ಹಾಂ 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 ಹಾಂ
ಅದರಿಂದ ಅವ್ರಿಗೆ ಭಾಳ ಇಷ್ಟ.
ಹಾಂ ಹಾಂ ಅವ್ರು ಸುಮಾರು ಜನ ನೋಡಿದ್ರು ಸರ್.
ನಿಮ್ಮ ಬರೆಯೋದು ರೀತಿ ಚೆನ್ನಾಗಿದೆ, ನಿಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂತ ಭಾಳ ಹೊಗಳ್ತಾರೆ ನನ್ನ ಅವರು.
ಹ್ಞೂ ಹಾಂ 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 ನನ್ನ ನನಗೂ ಹಾಂ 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 ಹ್ಞೂ
ಏನು ಅವರ ವಿಶ್ವಾಸ ಅಷ್ಟೆ. ಪಾಪ ಅವರೊಬ್ಬರೇ ನನಗೆ ತುಂಬ ಕ್ಲೋಸ್ ಆಗಿರೋದು.
ಕ್ಲೋಸ್ ಆಗಿ. ಮಕ್ಕಳು ಏನು ಮಾಡ್ತಾರೆ ಸರ್?
ಮಕ್ಕಳು, ನನ್ನ ದೊಡ್ಡ ಮಗಳು ಇಲ್ಲೇ ಇದ್ದಾಳೆ
ಹ್ಞೂ
ಮೈಸೂರಲ್ಲೇ, ಎರಡನೇವಳು ಇದ್ದಾಳೆ, ಮೂರನೇವಳು ಬೆಂಗಳೂರಲ್ಲಿದ್ದಾಳೆ.
ಹ್ಞೂ ಹ್ಞೂ ಬೆಂಗಳೂರು. ಈಗ ಎಷ್ಟು ಏಜ್ ಎಷ್ಟು ಸರ್ ಈಗ ನಿಮಗೆ ವಯಸ್ಸೆಷ್ಟು?
ಎಂಬತ್ತೆಂಟು.
ಎಂಬತ್ತೆಂಟು. ಈಗಲೂ ಎಷ್ಟು ಕ್ರಿ ಆ್ಯಕ್ಟಿವ್ ಆಗಿದ್ರಿ ಸರ್? ಇದಕ್ಕೆ ಕಾರಣ ಏನು ಸರ್?
ಆವಾಗ ಇದ್ದೇ ಇದ್ದೆ ಓಡಾಡ್ತಿದ್ದೆ. ಡೆಲ್ಲಿಲಿ ಕೂಡ ನಾನು ಎಷ್ಟೋ ಸರಿ ರೆಗ್ಯುಲರ್ ಆಗಿದ್ದಾಗ ನಾವು ಆಫೀಸ್ ಕಾರೇ ಯೂಸ್ ಮಾಡ್ತಾಯಿರಲಿಲ್ಲ.
ಹಾಂ ಸರ್. ಹ್ಞೂ
I used to walk from Lodhi colony ಅಂತಿದೆ, ಅಲ್ಲಿಂದ ಹಿಡಿದು ನಾನು ನಡ್ಕೊಂಡು ಹೋಗ್ತಾಯಿದ್ದೆ ಆಫೀಸ್ಗೆ.
ಹಾಂ, ಎಷ್ಟು ಎಷ್ಟು ಕಿಲೋಮೀಟ್ರ್ ಸರ್?
ಆಫೀಸ್ಗೆ ಒಂದು ಐದಾರು ಕಿಲೋಮೀಟ್ರ್ ಆಗುತ್ತೆ, ಏಳೆಂಟು ಏಳೆಂಟು ಕಿಲೋಮೀಟ್ರ್ ಆಗುತ್ತೆ.
ಐದಾರು ಕಿಲೋಮೀ ಏಳು ಎಂಟು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ರಿ?
ನಡ್ಕೊಂಡೋಗಿ ಫಾಸ್ಟಾಗಿ ಹೋಗ್ತಿದ್ದೆ ಆಗ, ಅಷ್ಟು ಇದಾಗಿತ್ತು, ಅಂದರೆ ಶಕ್ತಿ ಇತ್ತು, ಎಲ್ಲ ಇತ್ತು.
ಹಾಂ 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 ಅದೇ ಆರೋಗ್ಯದ ಗುಟ್ಟಂತೀರಿ ನೀವು. ಹಾಂ ಹ್ಞೂ ಹ್ಞೂ ಸರ್ ಎಂಬತ್ತೆಂಟು ವಯಸ್ಸು ನಿಮಗೆ, ಈಗಲೂ ನೋಡಿ ಎಷ್ಟು ಚೆಂದಾಗಿ ಮಾತಾಡ್ತೀರಿ.
ಈಗ ಇಲ್ಲ, ಈಗ ಇಷ್ಟು ದೂರ ನಡೆಯೋಕ್ಕಾಗಲ್ಲ ನನಗೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯಗೊಂಡಿತು.
ಸೊ ಇಲ್ಲಿಯವರೆಗೂ ಸುದೀರ್ಘವಾಗಿ ಒಂದು ಗಂಟೆಗಳ ಕಾಲ ನಮ್ಮ ಕೇ ನಾವು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೂ ಅಷ್ಟೇ ಲವಲವಿಕೆಯಿಂದ ಉತ್ತರಗಳನ್ನು ನೀಡಿ, ಅದೇ ರೀತಿ ಡೆಲ್ಲಿ ಆಕಾಶವಾಣಿ ಕೇಂದ್ರದಲ್ಲಿ ನಡೆದಂಥ ಆ ಸ್ವಾರಸ್ಯಕರ ಘಟನೆಗಳನ್ನು, ತಮ್ಮ ಅನುಭವಗಳನ್ನು ಚ ಬಹಳ ಸುಂದರವಾಗಿ ಬಹಳ ನೆನಪು ಮಾಡಿಕೊಂಡು, ಈ ವಯಸ್ಸಲ್ಲೂ ನೆನಪು ಮಾಡಿಕೊಂಡು ಹಂಚಿಕೊಂಡಿದ್ದಾರೆ. ಜೊತೆಗೆ ಬಹಳಷ್ಟು ಮಂದಿ ನಿಮ್ಮಲ್ಲಿ ಬಹಳಷ್ಟು ಮಂದಿ ಸರ್ ಎ ಆರ್ ರಂಗರಾವ್ರವರ ಇಂಟ್ರ್ಯೂ ಮಾಡಿ, ಸಂದರ್ಶನ ಮಾಡಿ ದಯವಿಟ್ಟು ಅಂದ್ಕೊಂಡು ಸುಮಾರು ಜನ ನನಗೆ ಕಾಮೆಂಟ್ ಹಾಕ್ತಾಯಿದ್ರಿ ಶಾನ್ಭಾಗರ್ ಅವರ ಇಂಟ್ರ್ಯೂವನ್ನು ನೋಡಿ. ಸೊ ಹಾಗಾಗಿ ನಾನು ಮೈಸೂರಿಗೆ ಬರಬೇಕಾಯಿತು. ಇವರಿರೋದು ಮೈಸೂರಲ್ಲಿ, ಮೈಸೂರಿನ ಜಯನಗರದಲ್ಲಿ. ಸೊ ಮೈಸೂರಿನ ಜಯನಗರಕ್ಕೆ ಬಂದ್ಕೊಂಡು ಸರ್ನ ಭೇಟಿ ಮಾಡಿ ಮಾಡಿ ಅವ್ರನ್ನ ಇಂಟ್ರ್ಯೂ ಮಾಡಬೇಕಾಯಿತು. ಸೊ ನನಗೂ ಒಂದು ಆಸೆ ಇತ್ತು, ದೊಡ್ಡ ಆಸೆ ಇತ್ತು. ಯಾಕಂದರೆ ನಮ್ಮ ತಂದೆಯವರು ಸಹ ಕೆಲ್ಸಕ್ಕೆ ಹೋಗಬೇಕಾದ್ರೆ ಸರ್ ಎ ಆರ್ ರಂಗರಾವ್ ಅವರ ವಾರ್ತೆಯನ್ನು ಕೇಳಿಯೇ ಮುಂದಿನ ಕೆಲಸಕ್ಕೆ ಅಣೆ ಆಗ್ತಿದ್ರು. ಸೊ ಹಾಗಾಗಿ ನನಗೂ ಒಂದು ಆಸೆ ಇತ್ತು, ಸರ್ದು ಸರ್ನ ನೋಡು ನೋಡಿ ಭೇಟಿಯಾಗೋಣ, ಜೊತೆಗೆ ಇಂಟರ್ವ್ಯೂವನ್ನು ಮಾಡೋಣ ಎಂಬುವ ದೊಡ್ಡ ಆಸೆ ಇತ್ತು. ಇವತ್ತು ಆ ಆಸೆ ಕೊನೆಗೊಂಡಿದೆ. ಸೊ ಅದಕ್ಕಾಗಿ ತಮ್ಮಿಬ್ಬರಿಗೂ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. Thank you sir, ಧನ್ಯವಾದಗಳು.